ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಈಗಷ್ಟೇ ಕಾರ್ತಿಕ ಮಾಸವನ್ನು ಮುಗಿಸಿದ್ದೇವೆ. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಮಾಸದ ಅನುಷ್ಠಾನಗಳನ್ನು ಅನುಸರಿಸುವ ಮುಖಾಂತರ ತುಳಸಿ ಪೂಜೆ ಆಗಿರ್ಬೋದು, ಅನ್ನದಾನ, ದೀಪದಾನ ಹಾಗೂ ಕಾರ್ತಿಕ ಮಾಸದಲ್ಲಿ ಪ್ರಮುಖವಾಗಿ ಬರುವಂತಹ ದೀಪಾರಾಧನೆಯನ್ನು ಮಾಡಿ ಭಗವಂತನ ಆರಾಧನೆಯನ್ನು ಮಾಡಿದ್ದೀವಿ. ಈ ಕಾರ್ತಿಕ ಮಾಸದ ನಂತರ ಬರುವಂತಹ ಮಾಸವನ್ನು ಮಾರ್ಗಶಿರ ಮಾಸ ಅಥವಾ Marghasheershamasa ಅಂತ ಕರಿತೀವಿ. ಇದೇ ಡಿಸೆಂಬರ್ ಎರಡನೇ ತಾರೀಕಿನಿಂದ ಈ ಮಾರ್ಗಶಿರ ಮಾಸ ಪ್ರಾರಂಭವಾಗಿದೆ. ಈ ಒಂದು ವಿಡಿಯೋದಲ್ಲಿ ಮಾರ್ಗಶಿರ ಮಾಸ ಅಂದರೆ ಏನು, ಮಾರ್ಗಶಿರ ಮಾಸ ಮತ್ತು ಧನುರ್ಮಾಸಕ್ಕೆ ಇರುವಂತಹ ವ್ಯತ್ಯಾಸಗಳು ಯಾವುದು, ಹಾಗೆ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹಬ್ಬ ಹರಿದಿನಗಳು ಯಾವುದು, ಅದನ್ನು ಯಾವ ರೀತಿಯಾಗಿ ಆಚರಿಸಬೇಕು, ಹೀಗೆ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಮಾರ್ಗಶಿರ ಮಾಸ ವಿಷ್ಣುವಿನ ಅತ್ಯಂತ ಪ್ರಿಯವಾದಂತಹ ಮಾಸ ಆಗಿದೆ. ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳಿರೋ ಹಾಗೆ ಮಾರ್ಗಶಿರ ಮಾಸವೇ ನಾನಾಗಿದ್ದೇನೆ ಅಂತ ಭಗವಂತನೇ ಹೇಳಿದ್ದಾನೆ. ಅತ್ಯಂತ ಪ್ರಿಯವಾದ ಮಾಸ ಭಗವಂತನಿಗೆ. ಈ ಮಾಸದಲ್ಲಿ ಯಾರು ಭಕ್ತಿಯಿಂದ ಭಗವಂತನನ್ನು ಆರಾಧಿಸ್ತಾರೆ ಅವರ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ಮಾಸದ ಹುಣ್ಣಿಮೆಯ ದಿವಸ ಮೃಗಶಿರ ನಕ್ಷತ್ರ ಬರೋದ್ರಿಂದ ಆ ಮಾಸವನ್ನು ಮಾರ್ಗಶಿರ ಮಾಸ ಅಂತ ಕರೀತಾರೆ. ಇದನ್ನು ಪೂರ್ವದಲ್ಲಿ ಅಗ್ರಹಾಯನ ಅಂತಲೂ ಸಹ ಕರೀತಾ ಇದ್ರು. ಹಾಗಿದ್ರೆ ಮಾರ್ಗಶಿರ ಮಾಸಕ್ಕೂ ಧನುರ್ಮಾಸಕ್ಕೂ ಇರುವಂತಹ ವ್ಯತ್ಯಾಸ ಏನು? ಮಾರ್ಗಶಿರ ಮಾಸದಲ್ಲಿ ಸೂರ್ಯ ಧನುರ್ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಆದ್ದರಿಂದ ಈ ಒಂದು ಮಾಸವನ್ನು ಧನುರ್ ಸಂಕ್ರಾಂತಿ ಅಥವಾ Dhanurmasa ಅಂತ ಕರೆಯಲಾಗುತ್ತೆ. ಈ ಮಾರ್ಗಶಿರ ಮಾಸದ ಮಧ್ಯಭಾಗದಿಂದ Dhanurmasa ಪ್ರಾರಂಭ ಆಗುತ್ತೆ. ಈ ಮಾರ್ಗಶಿರ ಮಾಸ ಮತ್ತು ಧನುರ್ಮಾಸದಲ್ಲಿ ಮಾಡುವಂತಹ ಆಚರಣೆಗಳು ಯಾವ್ಯಾವುದು? ಮೊದಲನೇದಾಗಿ ಈಗಷ್ಟೇ ನಾವು ಅಮಾವಾಸ್ಯೆಯನ್ನು ಮುಗಿಸಿದ್ದೀವಿ. ಮುಂದೆ ಬರುವಂತಹ ಏಳನೇ ತಾರೀಕಿನಂದು ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಣೆ ಮಾಡ್ತೀವಿ. ಅದನ್ನು ಚಂಪಾಷಷ್ಠಿ ಅಂತಲೂ ಸಹ ಕರೀತಾರೆ. ಅದಾದ್ಮೇಲಿಂದ ಹನ್ನೊಂದನೇ ತಾರೀಕು ಮೋಕ್ಷದ ಏಕಾದಶಿ, ಅವತ್ತಿನ ದಿವಸ ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಕಾರಣ ಕೃಷ್ಣ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದಂತಹ ದಿವಸ, ಹಾಗಾಗಿ ಅವತ್ತು ನಾವು ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಅದಾದ ಮೇಲಿಂದ ಹದಿಮೂರನೇ ತಾರೀಕು ಶಿವದೀಪೋತ್ಸವ, ಹದಿನೈದನೇ ತಾರೀಕು ಪೌರ್ಣಮಿ ಜೊತೆಗೆ ವಿಷ್ಣು ದೀಪೋತ್ಸವನೂ ಅವತ್ತೇ ಬರುತ್ತೆ. ಇದಾದ ಮೇಲೆ ಹದಿನಾರನೇ ತಾರೀಕಿನಿಂದ Dhanurmasa ಪೂಜೆ ಪ್ರಾರಂಭ ಆಗುತ್ತೆ. ಇಪ್ಪತ್ತಾರನೇ ತಾರೀಕು ಸಫಲ ಏಕಾದಶಿ, ಇದಾದ ಮೇಲೆ ಮೂವತ್ತನೇ ತಾರೀಕು ಅಮಾವಾಸ್ಯೆ. ಇದಿಷ್ಟೇ ಅಲ್ಲದೆ ಮಾರ್ಗಶಿರ ಮಾಸದಲ್ಲಿ ನಾವು ತ್ರಿಮೂರ್ತಿ ಸ್ವರೂಪವಾದಂತಹ ಭಗವಂತನಾದಂತಹ ದತ್ತಾತ್ರೇಯ ಜಯಂತಿಯನ್ನು ಸಹ ಆಚರಣೆ ಮಾಡ್ತೀವಿ. ಮಾರ್ಗಶಿರ ಮಾಸದಲ್ಲಿ ಪ್ರಾರಂಭ ಆಗುವಂತಹ Dhanurmasa ಅಂತೂ ವಿಶೇಷವಾದಂತಹ ಮಾಸ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಲಕ್ಷ್ಮೀನಾರಾಯಣರ ಆರಾಧನೆಗೆ ಹೇಳಿ ಮಾಡಿಸಿರುವಂತಹ ಒಂದು ಮಾಸವೇ ಈ ಮಾರ್ಗಶಿರ ಮಾಸ ಹಾಗೂ Dhanurmasa.
ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಾಡುವಂತಹ ಲಕ್ಷ್ಮೀ ಪೂಜೆ ತುಂಬಾ ಶ್ರೇಷ್ಠತೆಯನ್ನು ಪಡ್ಕೊಂಡಿದೆ. ಹಾಗಾಗಿ ನಾವು ಐದು, ಹನ್ನೆರಡು, ಹತ್ತೊಂಬತ್ತು ಹಾಗೂ ಇಪ್ಪತ್ತಾರನೇ ತಾರೀಕು ಈ ನಾಲ್ಕು ವಾರಗಳು, ನಾಲ್ಕು ಗುರುವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಗುರುವಾರದ ದಿವಸ ವಿಶೇಷವಾಗಿ ಪೂಜಿಸಲಾಗುತ್ತೆ. ವಿಷ್ಣುವಿಗೆ ವಿಶೇಷವಾದಂತಹ ದಿನವಾದ ಗುರುವಾರದಂದು ಲಕ್ಷ್ಮಿಯನ್ನು ಆರಾಧಿಸೋದ್ರಿಂದ ಲಕ್ಷ್ಮೀನಾರಾಯಣರ ಪೂರ್ಣ ಕಟಾಕ್ಷ ಹಾಗೂ ಪೂರ್ಣ ಅನುಗ್ರಹ ಸಿಗುತ್ತೆ ಅನ್ನೋದು ನಂಬಿಕೆ. ಮದುವೆಗೆ ಅಡೆತಡೆಗಳಿದ್ದರೆ ಗುರುವಾರದಂದು ವಿಷ್ಣುವನ್ನು ಭಕ್ತಿಯಿಂದ ಆರಾಧಿಸಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮಿಯೇ ನಾರದರಿಗೆ ತಿಳಿಸಿರೋ ಹಾಗೆ ಗುರುವಾರದಂದು ಆಕೆಯನ್ನು ಶಾಸ್ತ್ರೋಕ್ತವಾಗಿ ಪೂಜಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಈ ಒಂದು ಮಾರ್ಗಶಿರ ಮಾಸ ಮತ್ತು ಧನುರ್ಮಾಸದಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆ. ನಮ್ಮ ಶಕ್ತಿಯಾನುಸಾರ ಭಕ್ತಿಯಿಂದ ಪೂಜೆಯನ್ನು ಮಾಡಿದಾಗ ಕೈಗೂಡದೇ ಇರುವಂತಹ ಕೆಲಸಗಳಿರ್ಬೋದು, ಮದುವೆಯಲ್ಲಿನ ಅಡೆತಡೆಗಳಿರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಹೀಗೆ ಎಲ್ಲ ರೀತಿಯಾದಂತಹ ಸಕಲ ಇಷ್ಟಾರ್ಥಗಳು ಸಿದ್ಧಿಸತ್ವೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಹೇಳಿರುವಂತಹ ಅಷ್ಟು ಆಚರಣೆಗಳ ಮತ್ತಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.